ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವ್ಲಾಗಲ್ಲಿ <laughs> ಒಂದು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಇದ್ದೀನಿ.
ಒಂದ್ ಚಾಲೆಂಜ್ ಹೇಳೋ.
ಏನಂತಂದರೆ, ಇವಾಗ ನಮ್ಮ ಡ್ಯಾಡಿ ಹತ್ರ ಒಂದು 5,000 ಕೊಡ್ತೀನಿ, ಆದರೆ ಅವ್ರು ಬೇರೆ ಏನು ತೊಗೊಳ್ಳೋ ಹಾಗಿಲ್ಲ. ಮನೆಗೆ ಬೇಕಾಗಿರೋ ಐಟಮ್ಸ್ನ ಅದು 1 ಅವರಲ್ಲಿ ತೊಗೊಬೇಕು. ಈ ಚಾಲೆಂಜಲ್ಲಿ ಅವ್ರೇನಾದರೂ ಗೆದ್ದರೆ ನೋಡೋಣ ಅವ್ರು ಯಾವ ಥರ ಈ ಗೇಮ್ನ ಆಡ್ತಾರೆ ಅಂತ. ಏನು ಚಾಲೆಂಜ್ ವಿಡಿಯೋ ಏನಂತ ಗೊತ್ತಾ?
ಏನು?
ಏನಂದರೆ ನಿನ್ನ ಕೈಲಿ ನಾನು ಒಂದು 5,000 ರೂಪಾಯಿ ಕೊಡ್ತೀನಿ.
ಹಾಂ.
ಅದರಲ್ಲಿ ನೀನು 1 ಅವರ್ ಒಳಗಡೆ ನೀನು ಏನಾದರೂ ಐಟಮ್ಸ್ ತೊಗೋಬೇಕು.
ಹಾಂ. ಆಯಿತು.
ತೊಗೋಬೋದ? ನೀನು ಹೇಳು ಹೇಳಿ.
ಹಾಂ, ಹ್ಞೂ, ಆಯ್ತು.
ಹಾಂ.
5,000 ರೂಪಾಯಿ ಎದಕ್ಕೆ ಆಕಾವ? 5 ನಿಮಿಷನಾಗ ಖಾಲಿ ಮಾಡಕ್ಕೆ ಬರತ್ತೆ.
ಹಾಂ, ಆದರೆ ನೀನೇನು ಮಾಡಬೇಕು ಅಂತಂದರೆ ಬೇರೆ ಏನು ಐಟಮ್ಸ್ ತೊಗೊಳಂಗಿಲ್ಲ, ಬರೀ ಮನೆಗೆ ಬೇಕಾಗಿರುವಂಥ ಗ್ರಾಸರಿ ಐಟಮ್ಸ್ ಏನೇನು ಈಗ ಈ ಥರ ಅಕ್ಕಿ, ಸಕ್ಕರೆ, ಈ ಥರದ್ರಲ್ಲಿ ಏನಾದರೂ ನೀನು ತೊಗೋಬೋದು.
ಹ್ಞೂ. ಹ್ಞೂ.
ಆದರೆ ಹಾಫ್ ಆನ್ ಅವರ್, 1 ಅವರ್ ಇಲ್ಲಾಂದರೆ ಹಾಫ್ ಆನ್ ಅವರ್ ಟೈಮ್ ಕೊಡ್ತೀನಿ.
ಆಯ್ತು.
ಹಾಂ, ಅಷ್ಟರೊಳಗಡೆ ನೀನು ಈ ಚಾಲೆಂಜ್ನ ವಿನ್ ಆಗಬೇಕು.
ಹ್ಞೂ. ಆಯ್ತು, ನೋಡೋಣ ನೋಡೋಣ.
ಓಕೆ ಓಕೆ. <laughs> ಸೊ ಗೈಸ್, ಇವಾಗ ಹಂಗಾದ್ರೆ ಇನ್ನು 9:30ಗೆ ಒಂದು ಬಸ್ ಇದೆ ನಮ್ಮ ಊರಿಂದ. ಇಲ್ಲಿಂದ ಇವಾಗ ಹೊರಡ್ತೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಮತ್ತು ನಾನಿರೋದು ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಊರು ಧಾರವಾಡದ ಹತ್ರ ನೇರ್ಲಕಟ್ಟಿ ಅಂತ. ಸೊ ಇವರು ನಮ್ಮ ಡ್ಯಾಡಿ, ಇದು ನಮ್ಮ ಡ್ಯಾಡಿಯವ್ರ ಅಮ್ಮ, ನಮ್ಮ ಅಜ್ಜಿ.
ಎಲ್ಲ ಹೆಚ್ಚು ಕೊಡ್ರಿ ಎಲ್ಲರಿಗೂ. ತಿಂದು
ಏನ್ರೋ ಏನು ಹೇಳ?
ತಿಂದು ಬಿಡು, ಹೆಚ್ಚು ಎಲ್ಲಾರು.
ಹಾಂ
ಒಂದೇ ಅಂತ ಕೊಡ್ತಿ.
ಹಾಂ,
ಅಲ್ಲೇ ಹೋಗಿ ಅಡಿಗೆ ಮಾಡೋದು.
ಹೋಗ ಯಾವಾಗ ಬರ್ತಿ?
ಹೋಗ್ಕ್ಯಾರ ಯಾವಾಗ ಬರ್ತಿ? ಹೋಗ್ಕ್ಯಾರ ಈಗ 9ರ ಬಸ್ಗೆ ಹೋಗಿ 1ರ ಬಸ್ಸಿಗೆ ಬರ್ತೇನೆ. ಹಾಂ, ಯಾಕೆ ಏನು ಹೇಳಿ, ಏನು ತರಬೇಕು?
ಅವಾಗ ತಿಂತ ಯಾವಾಗ ಬರೋದು?
ಏನು ತಗೊಂಬರ್ಲಿ? ನಿಂಗೇನು ಬೇಕು? ನಿಂಗೇನು ಬೇಕು? ನಿಂಗೇನು ಚಾಕ್ಲೇಟು? ನಿಂಗ ಲಾಲಿಪಾಪ್ ಬೇಕಾ? ನಿಂಗ ಬಿಸ್ಕಿಟ? ನಿಂಗ ನಿಂಗೆ ಕುರ್ಕುರೆ.
ನಾನು ಕುರ್ಕುರೆ.
ಆಯ್ತು,
ನಂಗೆ ಬೇಡ, ನಂಗೇನು.
ಏನು ಬೇಡ ನಿಂದು. ಗೈಸ್, ಇವಾಗ ನಮ್ಮ ಊರು ನೋಡಿ ಹೀಗಿದೆ. ನಮ್ಮದು ಧಾರವಾಡ ಹತ್ರ ಒಂದು ಪುಟ್ಟ ಹಳ್ಳಿ. ಇವಾಗ ಬಸ್ ಬರೋ ಟೈಮ್, ಹಾಗಾಗಿ ಇಲ್ಲಿಂದ ನಮ್ಮ ಮನೆಯಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ ಬಸ್ ಸ್ಟಾಪ್ಗೆ.
ಈಗ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ತಿನ್ಬೇಕಂದ್ರೆ ನೀವು ನಮ್ಮ ಊರಿಗೆ ಬರಬೇಕು. ಯಾಕಂತಂದ್ರೆ ನೋಡ್ರಿ, ಇಲ್ಲಿ ಧಾರವಾಡ ಒಳಗೆ ಫುಲ್ ಈ ಮಾರ್ಕೆಟ್ ಪೂರ್ತಿ ಮಾವಿನ ಹಣ್ಣು ಮಾರಾತಿದ್ರು. ಅದು ಸವಾಲು ಹಾಕ್ತಾರಂತ ಒಂದು ಮುಂಜಾನೆನ ಬರ್ತಾರೆ ಇಲ್ಲೇ ಬಂದ. ಈ ಒಂದು ಮಾವಿನ ಹಣ್ಣು ರೇಟ್ ನೀವು ಕೇಳಿದರೆ ಶಾಕ್ ಆಗ್ತೀರಿ. ಯಾಕಂದ್ರೆ ಇಲ್ಲಿ 120 ರೂಪಾಯಿಂದ ಸ್ಟಾರ್ಟ್ ಆಗ್ತೈತಿ 250ವರೆಗೂ. ಇವರು ಸವಾಲು ಹಾಕಿದಾಗ ಎಷ್ಟು ಬರ್ತೈತಿ ಅಷ್ಟನ್ನ ತೊಗೊಂಡು ಮಾರ್ತಾರೋ. ಹಂಗಾದ್ರೆ ಇಲ್ಲಿ ಒಬ್ರು 120 ರೂಪಾಯಿಗೆ ನಮ್ಗೆ ಕೊಟ್ಟರು. ಇಷ್ಟು ಹಣ್ಣು ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಇದ್ವು. ಅದ ಒಂದು ಡಜನ್ ಹಣ್ಣಿಗೆ, 12 ಹಣ್ಣಿಗೆ ನಾವು 120 ರೂಪಾಯಿ ಕೊಟ್ವಿ. ನೋಡ್ರಿ ಎಷ್ಟು ಚಂದ ಅದಾವ ಅವ. ಸೊ ಇಷ್ಟು ಮಾರ್ಕೆಟಲ್ಲಿ ಓಡಾಡೋ ಅಷ್ಟರಲ್ಲೇ ನನಗಂತೂ ಸಾಕು ಸಾಕು ಹೋಯ್ತು.
ಇಲ್ಲ, ಏನ್ ತಗೋತಿ ಡ್ಯಾಡಿ?
ಹಂಗೆ ಪಕ್ಕದಲ್ಲೇ ಯಾವುದಾದ್ರೂ ಒಂದು ಜ್ಯೂಸ್ ಶಾಪ್ ಹೋಗೋಣ ಅಂತ ಬಂದ್ವಿ.
ಏನ್ ತಗೋತಿ?
ಇಲ್ಲಿ ಬಂದು ನನಗೆ ಲಸ್ಸಿ ಅಂದರೆ ಭಾಳ ಫೇವ್ರೇಟ್.
ಬಟರ್ ಸ್ಕಾಚ್.
ಯಾಕಂದ್ರೆ ನಾನು ಓದಿರೋದು ಇಲ್ಲೇನ, ಧಾರವಾಡ ಒಳಗೆ ಬಾಷಲ್ ಮಿಷನ್ ಗರ್ಲ್ಸ್ ಹೈಸ್ಕೂಲ್ ಒಳಗೆ ನಾನು ಓದಿದ್ದೆ.
ಚಿಕ್ಕು ಮಾಡಿ ಸುಸ್ತಾಯ್ತು ಅಂತ ಹೇಳಿ ಇವಾಗ ಜ್ಯೂಸ್ ಕುಡಿಯಕ್ಕಂತ ಬಂದಿದೀವಿ.
ಹಾಗಾಗಿ ನನಗೆ ಭಾಳ ಪರಿಚಯ ಇತ್ತು ಈ ಒಂದು ಶಾಪ್. ಅದಕ್ಕೆ ಡ್ಯಾಡಿಗೆ ಇಲ್ಲಿಗೆ ಕರ್ಕೊಂಡು ಬಂದೆ.
ಸ್ವಲ್ಪ ತುಂಬಾ ಐಟಮ್ಸ್ ಎಲ್ಲ ತಗೊಂಡ್ವಿ ಆಲ್ರೆಡಿ. ಇವಾಗ ಜ್ಯೂಸ್ ಕುಡ್ಕೊಂಡು ಆಮೇಲೆ ಮತ್ತೆ ಬೇರೆ ಐಟಮ್ಸ್ ಏನೇನ್ ತಗೊಬೇಕೋ ತಗೊಳ್ಳೋದು. ಸ್ವೀಟ್ ಲಸ್ಸಿ. ಹಂಗೆ ಇವತ್ತು ನನ್ನ ಫ್ರೆಂಡ್ ಒಬ್ರು, ನನ್ನ ಇಂಜಿನಿಯರಿಂಗ್ ಫ್ರೆಂಡ್ ಕಿಶನ್ ಅಂತ, ಅವನು ಧಾರವಾಡಲ್ಲೇ ಇರೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಆದ್ರೆ ಇವತ್ತು ಹೋಗೋ ಅಷ್ಟರಲ್ಲಿ ಅವನನ್ನು ಮೀಟ್ ಮಾಡ್ಕೊಂಡು ಹೊರಡ್ಬೇಕು. ಗೈಸ್,
ಟೈಮ್ ಸ್ಟಾರ್ಟ್ ಆಗುತ್ತೆ ಇವಾಗಿಂದ ಸ್ಟಾರ್ಟು. ಈಗ 10,000 ಅವ್ರ ಕೈಲಿ ಕೊಡ್ತೀನಿ. 5,000 ಅಂತ ಹೇಳಿದ್ದೆ, ಬಟ್ ಚೇಂಜ್ ಮಾಡಿದ್ದೀನಿ.
ಲಿಸ್ಟ್ ಮಗ ಕೊಡ್ತಾರ.
ಏನಾದ್ರು ತಗೊಳ್ಳೋದು ಅಂದಿದ್ರೆ ಏನಾದ್ರೂ ಒಂದೇ ರೇಟಿಗೆ ಹೋಗುವಂಥದ್ದು ಏನಾದ್ರು ತಗೊಂಡ್ಬಿಡೋರು. ಅದಕ್ಕೋಸ್ಕರನೇ 10,000 ರೂಪಾಯಿ ಬೇರೆ ಆಗಿದ್ರೆ ಏನ್ ತಗೋತಿದ್ದಿ ಡ್ಯಾಡಿ ನೀನು? 10,000 ರೂಪಾಯಿ ಒಂದೇ ಸರಿ ಖರ್ಚು ಮಾಡ್ಬೇಕು ಅಂದಿದ್ರೆ ಏನ್ ತಗೊಂತಿದ್ದಿ?
10,000 ರೂಪಾಯಿಗೆ ಏನು ಬರುತ್ತೆ? ಏನೋ ಬೆಳ್ಳಿ ಬಂಗಾರ ಅಂತ ಏನು ನೋಡೋಕ್ಕಾಗಲ್ಲ ಇವಾಗ. ಏನು ತಗೊಳ್ಳೋದು? ಬೇರೆ ಕಿರಾಣಿ ಕಿರಾಣಿನ ಮನೆಗೆ ಉಪಯೋಗ ಆಗುವಂಥ ಸಾಮಾನ ತಗೊಳ್ಳೋದು.
ಹೌದಾ?
ಹಾಂ.
ಹಾ ಹಾ ಇಲ್ಲ ಅಂಕಲ್, ಇವಾಗ ನಮ್ ಡ್ಯಾಡಿಗೆ ಒಂದ್ ಚಾಲೆಂಜ್ ವಿಡಿಯೋ ಕೊಟ್ಟಿರೋದು ನಾನು. 10,000 ರೂಪಾಯಿ ನೀನ್ ಕೊಡ್ತೀನಿ, ಆದ್ರೆ ನೀನ್ ಅರ್ಧ ತಾಸ್ನ್ಯಾಗ ಖರ್ಚು ಮಾಡ್ಬೇಕಾ. ಏನಾರ ತಗೋ, 10,000 ರೂಪಾಯಿ ಬರೀ ಅರ್ಧ ತಾಸ್ನ್ಯಾಗ ಖರ್ಚು ಮಾಡ್ಬೇಕು ನೀನಂತ.
ನಮ್ಮಮ್ಮ ನಮ್ಮವ್ವ ನಿಲ್ಕಟ್ಟಿಂದ ಪಾರ್ವತಮ್ಮ ಅಂತ ಬರ್ತಾಳ.
ಅಂಕಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಬೇಕಂತ ಹೇಳ್ತಾ ಇದಾರೆ. ನಾನೇ ಅವ್ರ ಫೋನ್ ತಗೊಂಡು ಸಬ್ಸ್ಕ್ರೈಬ್ ಮಾಡ್ತಾ ಇದೀನಿ ನನ್ನ ಹೆಸರನ್ನ.
ಮಾಡಿ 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 ಮಾಡಿ.
ಎಷ್ಟೊಂದ್ ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೆಂಗಂತ ಗೊತ್ತಾಗಲ್ಲ ಅಂತಿರಲ್ಲ, ಹಿಂಗ್ ಹೋಗ್ಬೇಕು. Mahalakshmi
SM SM.
And space ಬಿಟ್ಬಿಟ್ಟು ಹಿಂಗ್ ಹೊಡೆದ್ರೆ ನೋಡಿ ಬಂತು ಗೈಸ್, ನನ್ನ ಹೆಸರು ಮುಂಚೆನೆ ಬಂತು. ಹಿಂಗ್ ಹೋಗಿ
ಎಲ್ಲಿ ಸರ್ ಬೆಂಗಳೂರಾಗ ಇರೋದು?
ಇಲ್ಲೋಗಿ ಆಲ್ ಅಂತ ಕೊಟ್ರೆ ಸಬ್ಸ್ಕ್ರೈಬ್ ಆಯ್ತು. ಸೊ ಗೈಸ್ ಇಷ್ಟೇ.
ಬೆಂಗಳೂರಲ್ಲಿ ಎಲ್ಲ ಅಂತ ಕೇಳಿರೋರ ಡ್ಯಾಡಿ, ಅಂಕಲ್.
ಹಾಂ,
ಅಂಕಲ್ ಎಲ್ಲ ಅಂತ ಕೇಳಿರ.
ಬೆಂಗಳೂರಲ್ಲಿ, ಸಾರಿ, ನಾನು ಇತ್ತ ಗಮನ ಹರಿಸ್ತಾ ಇದ್ದೆ. ಬೆಂಗಳೂರಲ್ಲಿ ನಮ್ಮ BL ಅಲ್ಲಿ, ನಾವು ಆರ್ಮಿ ರಿಟೈರ್ಡ್ ಆಗಿ ಬಂದು BL ಅಲ್ಲಿ ಜಾಬ್ ಬಂತು, ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್.
ಆ್ಯಕ್ಚುಲಾಗಿ ನನ್ನ ಪ್ರಕಾರ ಹಾಫ್ ಆನ್ ಅವರಲ್ಲಿ ಅವ್ರು 10,000 ಅಂತೂ ಖರ್ಚು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮನೇಲಿ 5,000 ಕೊಡ್ತೀನಿ ಅಂತ ಅಂದಿದ್ದೆ.
ಭಾಳ ವಿಶಾಲವಾಗಿದೆ.
ಬಟ್ ಅದಾದಮೇಲೆ ಸರಿ ಹೋಗ್ಲಿ 10,000ನೇ ಕೊಡೋಣ ಅಂತ ಹೇಳ್ಬಿಟ್ಟು 10,000 ರುಪೀಸ್ ನನ್ನ ಅಕೌಂಟಲ್ಲಿದೆ. ಕ್ಯಾಶ್ ಏನು ಡ್ರಾ ಮಾಡಿರಲಿಲ್ಲ. ಸೊ ಹಾಗಾಗಿ ನೋಡೋಣ ಇನ್ನೂ ಏನೇನು ತೊಗೊತಾರೆ. ಆಲ್ರೆಡಿ ಟೈಮ್ ಎಷ್ಟಾಗಿದೆ? ಆಲ್ರೆಡಿ ಇಲ್ಲೇ 10 ನಿಮಿಷ ಇದನ್ನು ಮಾಡಿದ್ರು. ಸೊ ಅವ್ರು ಕೊಡ್ಬೇಕಷ್ಟೇ. ಇವಾಗ ಇದನ್ನ ತೊಗೊಂಡು ಇನ್ನು 20 ಮಿನಿಟ್ಸ್ ಇದೆ. ಅಷ್ಟರಲ್ಲಿ ಅವ್ರು ಏನೇನು ತೊಗೊತಾರೆ ನೋಡೋಣ. ನನಗನ್ಸಿದ ಮಟ್ಟಿಗೆ ಅಪ್ರಾಕ್ಸಿಮೇಟಾಗಿ ಒಂದು 3000 ಆಗ್ಬೋದು. ಇನ್ನೂ 7000 ಬಾಕಿ ಇದೆ. ಅದರಲ್ಲಿ ಇನ್ನೇನು ತೊಗೊತಾರೆ, ಅದು 20 ಮಿನಿಟ್ಸಲ್ಲೇ ತೊಗೊಬೇಕು. ಮತ್ತು 12 ಗಂಟೆ ಬಸ್ ಇದೆ. 12 ಗಂಟೆ ಬಸ್ಸಿಗೆ ನಾವು ರಿಟರ್ನ್ ಹೊರಡ್ಬೇಕು. ನೋಡುವ.
ಮಾಡ್ತೇವೆ, ಹೋಗಿ ಸಣ್ಣ ಪುಟ್ಟ ಬೇರೆ ಸಾಮಾನು ತೊಗೊಂಬರ್ತಿದೆ.
ನಡಿ, ಮತ್ತೇನು ಬೇಕು ನಿಂಗ?
ಪೇಪರ್ ಪ್ಲೇಟ್ ತಗೊಂಡು.
ಪೇಪರ್ ಪ್ಲೇಟ್ ತಗೋತಿ?
ಹಲೋ ಬ್ರದರ್,
ಯಾರತ್ತೀರಿ? ಬರ್ರಿ.
ಚುರ್ಮರಿ ಅವಲಕ್ಕಿ ಹಾಕಕ್ಕೆ ಪೇಪರ್ ಪ್ಲೇಟ್ ಕೊಡ್ರಿ. ಅದ ಚುರ್ಮರಿ ಅವಲಕ್ಕಿ ಹಾಕ್ಲಿಕ್ಕೆ.
ಇವದಲ್ರಿ, ಇದೊಂದು ಕಟ್ ಸಾಕ? ಚಾ ಕಪ್
ಚಿಕ್ಕದಾಗಿರ್ತವಮ್ಮ.
ಸಾಕು, ಇಷ್ಟ ರೀ, ಸಾಕ್ರಿ.
ಅಷ್ಟೇ ಸರ್.
ಚಾ ಕಪ್ ಎಷ್ಟದಾವ?
ಇದು
43 ಇರ್ತಾವಮ್ಮ. ಅದ್ರಾಗ 40 ಇರ್ತಾವೆ.
43 ಇರ್ತಾವ. ಇದ್ರ 40 ಇರ್ತಾವ.
ಅದ್ರಾಗ 43.
ಇದ್ರ 40 ಇದು. ಸರಿ, ಸಾಕು.
ಮತ್ತೆ ಹೆಂಗೆ ಕೊಡ್ಲಮ್ಮ?
ಅಷ್ಟು.
ಸಾಕಾ?
ಹಾಂ, ಸಾಕಟ್ಟ, ಅಷ್ಟೇ ಸಾಕ.
ಇದು ಸಣ್ಣ, ಭಾಳ ಸಣ್ಣ ಆತ. ಒಂದ ಗುಟಕ.
ಒಂದ ಗುಟಕ ಸಾಕು. ಅಷ್ಟ ಕುಡಿತಾರೇನು? ಗ್ಲಾಸ್ ಗಟ್ಲೆ ಕುಡಿತಾರೋ? ಸರಿ ರೀ, ಎಷ್ಟು ಆತಿದ?
40.
ಎರಡು ಸೇರಿ 40 ರೂಪಾಯಿ ಆತಾ? ಸರಿ, 40 ರೂಪಾಯಿ ಫೋನ್ ಪೇ ಮಾಡ್ತೀನಿ.
ಅಲ್ಲೇ ಮಾಡಿ.
ಗೈಸ್, 120 ರೂಪಾಯಿ. ಇಲ್ಲಿ 120 ಆಯಿತು, ಅಲ್ಲಿ 40 ಆಯಿತು. ಸೊ 160. ಸೊ ಇಲ್ಲಿ ಎಷ್ಟಾಗುತ್ತೆ ಅನ್ನೋದನ್ನ ಹೇಳ್ತೀನಿ ನಿಮಗೆ ಎಷ್ಟಾಗ್ಬೋದು ಅಂತ. ಇನ್ನೆಷ್ಟು ನಿಮಿಷ? ಹಾಫ್ ಆನ್ ಅವರ್ ಅಲ್ಲ, ನಿನ್ಗೆ 1 ಅವರ್ ಟೈಮ್ ಕೊಡತ್ತೀನಿ ನಾ.
ಆಯ್ತು.
ಹಾಂ, ನಡಿ ಪಟ್ ಪಟ್ ಅಂತ. ಪಕ್ಕ ಇನ್ನೇನು 10 ನಿಮಿಷ ಇರೋದು. ಇನ್ನು 10 ನಿಮಿಷದಲ್ಲಿ ಇವ್ರು ಅಷ್ಟು ಖರ್ಚು ಮಾಡಕ್ ಸಾಧ್ಯನೇ ಇಲ್ಲ. ನೋಡೋಣ. ಇನ್ನು ಆಲೂಗಡ್ಡೆ ಟೊಮೊಟೊ ಅನ್ಕೊಂಡು ಇಲ್ಲೇ ತಗೊಂತಾ ಇದಾರೆ. ಇನ್ನ ಬೇರೆ ಬೇರೆ ಐಟಮ್ಸ್ ಎಲ್ಲ ತಗೋಬಹುದು. ನಾನು ಹೇಳಿದ್ದು ಗೋಲ್ಡ್ ಸಿಲ್ವರ್ನ ಬಿಟ್ಟು ಬೇರೆ ಏನಾದರೂ ತಗೋಬಹುದು ಅಂತ ಹೇಳಿದ್ದೀನಿ. ಇವರು ಮನೆಗೆ ಬೇಕಾಗಿರೋ ಐಟಮ್ಸ್ನ ತಗೊಂತೀನಿ ಅಂದಿದ್ದಾರೆ. ನೋಡೋಣ.
ಪಾವು ಕಿಲೋ ಕೊಡ್ರಿ. ಹಾಂ,
ವರ್ಷಂಗಿಲ್ಲ ಹಂಗೆ.
ಹಾಕಂಗಿಲ್ಲ. ನಮ್ಮವ್ವ ಆರಿಸಿ ಕೆಂಪನ್ನು ಕೆಂಪನ್ನು ತಗೊಂಡ್ ಬಾ ಅಂತ.
ಏ ಪ್ಯೂರ್ ಜವಾರಿ ಇರೋದು. ಒಂದ ಗಟ್ಟಿ ಹೈಬ್ರಿಡ್ ಬರೋದು.
ಹಾಂ,
ತೋಡ್ರಿ.
ಅವನ್ನ ಹಾಕು.
ಉಳ್ಳಾಗಡ್ಡಿ 5 ಕೆಜಿ 100 ರೂಪಾಯಿ.
ಅದಲ್ಲ ಸರ್, ಅದು 30 ರೂಪಾಯಿ ಕಿಲೋ. ಅದು ಒಂದೇ ಸೈಜ್ ಬರ್ತದೆ, ಸಣ್ಣ ದೊಡ್ಡ ಬರ್ತದೆ, ಎಷ್ಟ ಫರಕ್.
5 ಕೆಜಿ 100 ರೂಪಾಯಿ ರೀ ಇವ.
ಹಾಂ ರೀ.
ಹಾಂ, ಕೊಡ್ರಿ ದಡಿ. 5 ಕೆಜಿ. ಮತ್ತು ಆಲೂಗಡ್ಡೆ ಎಷ್ಟು ಕಿಲೋ?
30 ರೂಪಾಯಿ.
ಆಲೂಗಡ್ಡೆ 1 ಕಿಲೋ ಕೊಡ್ರಿ.
ಇರ್ತ.
पाव के जी लिया।
ಟೈಮ್ ಆತ್, ಟೈಮ್ ಆತ್.
आधा के जी वो लिए।
ಪಟ ಪಟ ತಗೋಬೇಕು ನೀ. ತೋರಿ, ಎಷ್ಟು ರೆಡಿ?
हाँ।
ಏನ್ ಅನ್ಸ ಐತೆ?
चलो अपना हुआ 300।
180 ರೂಪಾಯಿ ಆಯ್ತಲ್ಲಿ. ಏನ್ ಅಷ್ಟೊಂದ್ ಏನ್ ಜಾಸ್ತಿ ಏನು ಸಂತಿ ತಗೊಂಡಿಲ್ಲ. ಬಾ ಬೇಗ, ಟೈಮ್ ಆತ. ಎಲ್ಲವೂ ಒಂದೊಂದು ಬುಟ್ಟಿ ತಗೊಳ್ಳೋಣ ಅಂತ ಇದೀವಿ.
ಮೆಣಸಿನ್ಕಾಯಿ ಆಗ್ಲಿ ರೀ. ಒಂದ್ ಮೆಣಸಿನ್ಕಾಯಿ ಮತ್ರಿ ಬದ್ನಿಕಾಯಿ ಒಂದ್ ಹಾಕ್ಲಿ ರೀ.
ಬದ್ನಿಕಾಯಿ ಹಾಕ್ರಿ.
ಹಂಗೆ ಮನಿ ಏನರ ಮಾಡಿದ್ರೆ ನಮ್ಮ ಧಾರವಾಡ ಒಳಗೆ ಮಾಡ್ಬೇಕು.
ಹಾ, ಹಾ, ದೊಣ್ಣಕಾಯಿ ಹಾಕ್ರಿ.
ಯಾಕಂತಂದ್ರೆ ಇಲ್ಲಿ ಸಿಗುವಂಥ ಕಾಯಿಪಲ್ಯ ಏನಿರ್ತೈತೆ, ತರಕಾರಿಗಳು ತುಂಬಾ ಫ್ರೆಶ್ ಆಗಿರ್ತೈತಿ.
ಎರಡ್ ಎರಡ್ ದೊಣ್ಣಕಾಯಿ ಹಾಕ್ರಿ.
ಹಂಗೆ ಎಷ್ಟು ಕಡಿಮೆ ಬೆಲೆ ಒಳಗೆ ಸಿಗ್ತೈತಿ ಅಂತಂದ್ರೆ,
ದಪ್ಪ ಹಾಕ್ತೀನಿ ತಗೋರಿ.
ಹಾ,
ಆ ತರಕಾರಿ ನೋಡ್ರಿ, ಯಾವುದು ಕೆಮಿಕಲ್ ಇಲ್ದಿರ ತುಂಬ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ನಮ್ಮ ಡ್ಯಾಡಿ ಅದ್ರಾಗೂ ನಾ ಏನು ನೋಡತ್ತೀನಿ, ಈ ಒಂದೊಂದು ಬುಟ್ಟಿ ಏನೇನೈತೆ ಇವಿಷ್ಟು ಬರೀ 10-10 ರೂಪಾಯಿಗೆ ಸಿಗತೈತಿ.
ಕೊಡ್ರಿ. ಚೌಳಿಕಾಯಿ ತಗೋ ಎರಡು ಬುಟ್ಟಿ.
10-10 ರೂಪಾಯಿಗೆ ಮಾರ್ತಾರೆ ಇಲ್ಲೆಲ್ಲವೂ ಅಷ್ಟನ.
ಬೆಂಡೆಕಾಯಿ ಕೊಡ್ರಿ ಎರಡು.
ಬೆಂಗ್ಳೂರಾಗ ಅದ, ಬೆಂಗ್ಳೂರೊಳಗೆ ನಾವು ತೊಗೋತೇವಂತಂದ್ರೆ ಎಷ್ಟು ರೇಟ್ ಇರ್ತೈತಿ ಅನ್ನೋದು ನಿಮಗೂ ಗೊತ್ತಿರ್ತೈತಿ.
ಮೆಣಸಿನ್ಕಾಯಿ ಒಂದೇ ಬುಟ್ಟಿ ಸಾಕಿಲ್ರಿ?
ಸಾಕು, ಒಂದೇ ಬುಟ್ಟಿ.
ಹಾಕಂಗಾರೆ ಇನ್ನೊಂದು.
ಬಾಡಲ್ಲವ? ಏಟಾತ್ರಿ?
ಇದು ಎರಡು 160 ಆಯ್ತು.
160 ಆತಾ? ಬರೀ ಬೆಂಗಳೂರಲ್ಲಿ ಆಗಿದ್ರೆ 500ರಿಂದ 600 ರೂಪಾಯಿ ಆಗೋದು, ಅಂದರೆ ಜಾಸ್ತಿನೇ ಆಗೋದು. ಇಲ್ಲಿ 15 ದಿನಕ್ಕೆ ಆಗುವಷ್ಟು 5 ಕೆಜಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವೂ ತೊಗೊಂಡ್ರು ಮ್ಯಾಕ್ಸಿಮಮ್ ಒಂದು 180 ಪ್ಲಸ್ 160 ಅಷ್ಟೇ ಆಗಿರೋದು. 320 ರುಪೀಸ್ ಅಷ್ಟೊಂದೆಲ್ಲ ಐಟಮ್ಸ್ ಬಂದಿದೆ.
ಸೊ ಆವಾಗಲೇ ನಾವು ತೊಗೊಂಡಿದ್ವಲ್ಲ ರೇಷನ್, ಟೋಟಲ್ ಆಗಿ 3864 ರೂಪಾಯಿ ಆಯಿತು.
ಸೊ ಗೈಸ್ ನೋಡಿ, ಐಟಮ್ಸ್ ತಗೊಂಡಿದ್ದೀವಿ ನಾವು. ಸೊ ಗೈಸ್, ಆ್ಯಕ್ಚುಲಾಗಿ ಎಲ್ಲ ಶಾಪಿಂಗ್ ಎಲ್ಲ ಆಯಿತು. ಈಗ ನನ್ನ ಫ್ರೆಂಡ್ ಬರ್ತಿದ್ದಾನೆ, ನೋಡೋಣ. ಆದ್ರೆ ಅವನು ನಾವು ಊರಿಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ಅಲ್ಲ ಡ್ಯಾಡಿ?
ಹ್ಮ್.
ಶಾಪಿಂಗ್ ಮಾಡಿದಲ್ಲ, 10,000ನು 10,000 ಖರ್ಚಾಗ್ಲಿಲ್ಲ, ಬರೀ 5,000 ಅಷ್ಟೇ ಖರ್ಚು ಮಾಡಿದಿ.
ಆಗ್ಲೇ ಇಲ್ಲ.
ಹಾ,
ಇನ್ನು ಉಳ್ದಿದ್ ನಾಳೆ.
ನಾಳೆ ಇಲ್ಲ, ನಾಳೆಗಿಲ್ಲ, ಇವತ್ತಿಗೆ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇವತ್ತು, ನಾಳೆಗೆ ನಾಳೆ. ನಾನು ಅದಕ್ಕೆ ನಿಂಗೆ ಟೈಮ್ ಕೊಟ್ಟಿದ್ದೆ.
ಅನುಕೂಲ ಆದ್ರ.
ಸೊ ಗೈಸ್ ನೋಡಿ, ಯಾರನ್ನ ಮೀಟ್ ಆಗ್ತಿದ್ದೀನಿ ಇವತ್ತು ನಾನು ಧಾರವಾಡಲ್ಲಿ ಇವತ್ತು, ಕಿಶನ್. ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಾಯ್. ಹಾ ಬನ್ನಿ, ಏನಾದ್ರು ಕಾಫಿ ಅಥವಾ ಏನಾದ್ರು ಟೇಸ್ಟ್ ಮಾಡಿ ಹೇಳಪ್ಪ. ನಮ್ಮ ಧಾರವಾಡಕ್ಕೆ ಬಂದು ಅಪರೂಪಕ್ಕ. ಕಾಮತ್ ಹೋಟೆಲ್ ಇದೆ ಫೇಮಸ್.
ನೀನು ಬಂದಿರೋದು ನಮ್ಮೂರಿಗೆ.
ಯಾರು?
ನೀನ್ ನಮ್ಮೂರಿಗೆ ಬಂದಿರೋದು, ನಾನಲ್ಲ.
ಹಾ, ಈಗ ನಂದು ಹುಟ್ಟೂರು ಇದೆ ಧಾರವಾಡ. ಹಾ ಹಾ, ಬೆಂಗಳೂರಲ್ಲಿ ಹೌದು.
ಧಾರವಾಡ ಇರ್ಬೋದು, ನೀನ್ ಇವಾಗ ಸೆಟ್ಲ್ ಆಗಿರೋದು ಬೆಂಗಳೂರಲ್ಲಿ. ಹೌದು.
ಸೊ ಗೈಸ್, ಇವಾಗ ನನ್ನ ಫ್ರೆಂಡ್ ಕಿಶನ್ ಅವನು ಕೂಡ ಊರಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಬರ್ಲಿ, ಇಲ್ಲೇ ಪಕ್ಕದಲ್ಲೇನೆ ಒಂದು 16 ಕಿಲೋಮೀಟರ್ ನಮ್ದು ಧಾರವಾಡಿಂದ. ಸೊ ಹಾಗಾಗಿ ಅವ್ನು ಅಲ್ಲಿದ್ದಾನೆ ಡ್ಯಾಡಿ.
ಇದು ಎರಡು ಕಾರ್ ಬಿಟ್ಟು ಆ ಮೂರನೇ ಕಾರ್.
ಬಾ, ಹೇಳು ನೀನು ಏನಾದ್ರು ಮಾತಾಡ್ ನನ್ನ ವ್ಲಾಗಲ್ಲಿ. ಇಲ್ಲಿ ಬೈಲೊಂದು. ಓಕೆ, ಹೋಗ್ಲಿ ಬಿಡು. ಸೊ ಗೈಸ್, ಅವ್ನು ತುಂಬಾ ಭಯ ಪಡ್ತಾ ಇದ್ದಾನೆ ಮಾತಾಡು ಅಂತನೂ. ಬನ್ನಿ, ನಮ್ಮೂರ್ ಕರ್ಕೊಂಡು ಹೋಗ್ತೀನಿ ನೋಡೋಣ. ಸೊ ಗೈಸ್, ಈ ಆಟೋದಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡ್ ಬಂದಿರೋದು. ಇವಾಗ ಈ ಕಾರಲ್ಲಿ ಹಾಕೊಂಡು ಹೋಗೋದು. ಹೆಂಗೋ ಕಿಶನ್ ಕಾರ್ ತಗೊಂಡ್ಬಂದಿದ್ದ ನೋಡಿ ಗೈಸ್, ಇಷ್ಟೆಲ್ಲ ಐಟಮ್ಸ್ ಮನೆಗೆ ತಗೊಂಡಿರೋದು ನಾವು. ತಗೋ, ಇಡು, ಇಡ್ರಿ ಇಡ್ರಿ. ನಾನು ಯಾವಾಗ್ಲೂ ನಮ್ಮ ಭಾಷೆ ಮಾತಾಡ್ಬೇಕು ಈಗ ವ್ಲಾಗ್ ಮಾಡುವಾಗ ಅನ್ಕೊಂತಿರ್ತೀನಿ. ಒಂದ್ರಾಗ ಹಂಗ್ ಮಾತಾಡಿರ್ತೀನಿ, ಒಂದ್ರಾಗ ಹಿಂಗ್ ಮಾತಾಡಿರ್ತೀನಿ. ಹಂಗಾಗಿ ಏನ್ ಅನ್ಕೊಂಡ್ಬಿಡ್ತಾರ ಅಂತ ಸುಮ್ಮನೆ. ಧಾರವಾಡಕ್ಕೆ ನೀನೇನ್ ಪದೇ ಪದೇ ಬರುದಿಲ್ಲ ಏನ್? ಆಕಸ್ಮಿಕ ಭೇಟಿ ಗೈಸ್. ಎಷ್ಟು ಬ್ಯಾಂಗ್ಳೂರ್ಗೆ ಲಾಸ್ಟ್ ಇಯರ್ ಜಾನ್ವರಿಲಿ ಬಂದಿದ್ರು. ಈ ಜಾನ್ವರಿ ಎಲ್ಲ ಒಂದೂವರೆ ವರ್ಷ ಆಗೋಯ್ತು, ಒಂದೂವರೆ ವರ್ಷ ಆಗೋಯ್ತು. ಅದಕ್ಕಿಂತ ಮುಂಚೆ ನಮ್ಮ ಇಂಜಿನಿಯರಿಂಗ್ ಗ್ರಾಜುಯೇಷನ್ ಡೇ ದಿನ ಮೀಟ್ ಆಗಿದ್ದು. ಅದಾದ್ಮೇಲೆ ಇಂಜಿನಿಯರಿಂಗ್ 3 ವರ್ಷ. ನಮ್ಮ ಫ್ರೆಂಡ್ಶಿಪ್ಪು ಇವತ್ತಿನವರೆಗೂ ಕಂಟಿನ್ಯೂ ಆಗ್ತಿದೆ. ಇನ್ನು ನೆಕ್ಸ್ಟ್ ನನ್ನ ಮದುವೆಗೆ ಬರ್ಬೇಕು, ಇಲ್ಲ ಅಂತಂದ್ರೆ ಅವ್ನ ಮದುವೆಗೆ ನಾನು ಹೋಗ್ಬೇಕು. ಅದೇ ಆಗೋದಿಲ್ಲ. ಇನ್ನು ಒಂದು ವರ್ಷ, ಇನ್ನೊಂದು ಎರಡು, ಮುಂದಿನ ವರ್ಷ ಅನ್ನೋಷ್ಟರಲ್ಲಿ ಹಂಗೆ ಆಗುತ್ತೆ. ಸೊ ಈ ಇಳಕಲ್ ಸ್ಯಾರಿ ಏನಾದರೂ ಬೇಕು ನಿಮ್ಗಂತಂದ್ರೆ ಮಿಸ್ಟರ್ ಕಿಶನ್ ಅವ್ರನ್ನ ಭೇಟಿ ಮಾಡ್ಬೋದು.
ಮತ್ತೆ ಸ್ಯಾರಿ ಪರ್ಚೇಸ್ ಮಾಡ್ಬೇಕಂದ್ರೆ
ಸ್ಯಾರಿ ಸೇಲ್ ಅವ್ಳು ಆದ್ರೆ ಅವ್ನು ಸ್ಯಾರಿ ಸೇಲ್ ಮಾಡಲ್ಲ.
ಕಾರಿಂದ ತಗೊಳ್ತೀವಿ
ಹಿಂಗೆ.
ನಾವು. 2 ಗಂಟೆ ಆಯ್ತು.
ಮಳೆ ಅಂತ ಫುಲ್ ಬರ್ತಿದೆ ಇಲ್ಲಿ. ನಾವು ನಾನು ಅಂದೆ, ನಾನು ಅಂದ ತಕ್ಷಣನೇ ಮಳೆ ಬಂದಿರೋದು. ನಾನು ಅಂದಿಲ್ಲ ಅಂದಿದ್ರೆ ಮಳೆನೇ ಬರ್ತಿರ್ಲಿಲ್ಲ.
ಜೋಕೋ.
ನಾನು ಹೆಂಗ್ ಗೆಸ್ ಮಾಡಿದೆ ನೋಡಿ ಮಳೆ ಬರುತ್ತಂತ.
ಎಷ್ಟು ಫೋರ್ಕಾಸ್ಟ್ ಒಳಗೆ ಐತೆ ಯಾಕೆ ಫೋರ್ಕಾಸ್ಟ್
ಹೌದಾ? ಸೈಂಟಿಸ್ಟ್ ಆಗಿ ಹುಟ್ಬೇಕಿತ್ತು ನಾನು. ಸೈಂಟಿಸ್ಟ್ ಆಗ್ತೀರಾ ಇಂಜಿನಿಯರ್ ಆಗ್ಬಿಟ್ಟೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮಾರ್ಕೋ ಪೋಲೋ ಇದೆ.
ಟಾಟಾ ಮೋಟರ್.
ನೋಡಿ ಸಮಸ್ಯೆ.
ಏನ್ ಮಳೆ ಇರಲ್ಲ ಅನ್ಸುತ್ತೆ, ನೋಡೋಣ. ಇರ್ತೈತಿ ಡ್ಯಾಡಿ? ಇಲ್ಲಿಂದ 3 ಕಿಲೋಮೀಟರ್ ನಮ್ಮೂರ ಇರ್ತೈತಿ ಡ್ಯಾಡಿ. ಬೆಳಿಗ್ಗೆಯಿಂದ ಸಂಜೆ ಬರೋ, ಮಧ್ಯಾಹ್ನ ಬರೋ ಅಷ್ಟ್ರಲ್ಲಿ ಮುಖ ಎಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಡ್ತು ನಮ್ದು. ಅವ್ರು ಸ್ವಂತವಾಗಿ ಮಾಡ್ತಿರೋದ.
ಇದು ಒರೆಸ್ಬೇಕಿದೆ ಫಸ್ಟ್. ಏನು ಇಲ್ಲ.
ಬೆಳಕ ಬೀಳ್ತಿಲ್ಲಲ್ಲ, ಬೆಳಕ ಬರ್ತಾ ಬಾ ಇಲ್ಲಿ, ಹೊರಗಡೆ ಬರ್ತದ ಬಾ.
ಅಲ್ಲಿ ಹೊರಗೆ.
ಹಚ್ಕೊಂತ. ಬಾಯ್ ಬಾಯ್.
Okay okay, bye bye.
ಹಾಗೆ ನನ್ನ ಫ್ರೆಂಡ್ ಕೂಡ ನನ್ನ ಮನೆಗೆ ಬಂದು ತುಂಬಾ ಖುಷಿ ಆಯಿತು. ಹಾಗೆ ಈ ಒಂದು ಚಾಲೆಂಜ್ ವಿಡಿಯೋ ನಿಮಗೆಲ್ರಿಗೂ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಡ್ಯಾಡಿ ಕಂಪ್ಲೀಟ್ 10,000 ಖರ್ಚು ಮಾಡಲಿಲ್ಲ. ಸೊ ಖರ್ಚಾಗಿರೋದೇ 5,000, ಅಪ್ರಾಕ್ಸಿಮೇಟಾಗಿ 5,000 ಖರ್ಚಾಗಿದೆ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಹೇಳಿ. ಹಾಗೆ.